ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನಲ್ಲಿ ಇರುವ ಯರಗೂಲೇಶ್ವರ ನಗರದಲ್ಲಿ ಕೋರಂ ಸಮಾಜದಿಂದ ಹನ್ನೆರಡನೇ ಶತಮಾನದ ದಾಸೋಹ ಶ್ರೇಷ್ಠರಾದ ಕಾಯಕಯೋಗಿ ಶಿವಶರಣ್ ಶ್ರೀ ನೂಲಿ ಚಂದ್ರಯ್ಯನವರ ಒಂಬೈನೂರ ಹದಿನೆಂಟನೇ ಜಯಂತಿ ಮಾಡಿದರು ಹಾಗೂ ಮಾಜಿ ಸೈನಿಕರಾದ ಶ್ರೀ ಶಿವಾಜಿ ಬಿ ಜಯಂತ್ರಿಯವರು ಉದ್ಘಾಟನೆ ಮಾಡಿದರು. ನಂತರ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ನುಗ್ಲಿಯವರು ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆಯು ಯಲಗೂರೇಶ್ವರ ನಗರದಿಂದ ಮುದ್ದೇಬಿಹಾಳ ಕ್ರಾಸ್ವರೆಗೂ ಕುಂಭಮೇಳದಿಂದ ಹಾಗೂ ಬೆಳ್ಳಿ ರಥ ಮೇಲೆ ಶ್ರೀ ನೂಲಿ ಚಂದಯ್ಯನವರ ಭಾವಚಿತ್ರದೊಂದಿಗೆ ಅದ್ಧೂರಿಯಾಗಿ ಮೆರವಣಿಗೆ ಮಾಡಿದರು. ಶ್ರೀ ಡೋಂಗ್ರಿ ಭಜಂತ್ರಿ, ಶ್ರೀ ಯಲ್ಲಪ್ಪ ಭಜಂತ್ರಿ, ಶ್ರೀ ಲಕ್ಷ್ಮಣ್ ಹಡರ್ಗಲ್, ಶ್ರೀಮತಿ ಚಂದ್ರವಾ ತೆಲ್ಗಿ ಇನ್ನೂ ಹಲವಾರು ಮುಖಂಡರು ಭಾಗಿಯಾಗಿದ್ದರು. ನಂತರ ಗ್ರಾಮೀಣ ಭಾಗದ ಪತ್ರಕರ್ತರಾದ ಬಸವರಾಜ್ ಹೆರ್ಕಲ್, ಬೀರು ಬೆನ್ನೂರ್, ರಾಜು ಭಜಂತ್ರಿ, ರಾಜಶೇಖರ್ ಹಿರೇಮಠ್ ಅವರಿಗೆ ಸನ್ಮಾನ ಮಾಡಿದರು.
ಸಂಘದ ಅಧ್ಯಕ್ಷರಾದ ಎಸ್ ಎಸ್ ಅರಮನೆ ಅವರು ಕೂಡ ಈ ನೂಲಿ ಚಂದಯ್ಯ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಣೆಯನ್ನು ಮಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಹಾಗೇನೆ ಹಲೋ ಶ್ರೀ ಶರಣ ನೂಲಿಯ ಚಂದಯ್ಯರ ಅದ್ದೂರಿ ಒಂದು ಜಯಂತ್ಯೋತ್ಸವ ಜರುಗ್ತಾ ಇದೆ. ಕಾರಣ ನಮ್ಮ ಸಮಾಜದ ಎಲ್ಲ ಬಂಧು ಬಗೆಯನವರು ಇದಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊತಾ, ಈಗ ಈ ಕಾರ್ಯಕ್ರಮದ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಚಂದ್ರಶೇಖರ್ ನುಗ್ಲಿ ಅವರು ಬರ್ತಾ ಇದ್ದಾರೆ. ಹಾಗೇನೆ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು ಹಳೆಮನಿಯವರು ಅವರು ಕೂಡ ಈ ನಾವು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇವೆ. ಹಾಗೇನೆ ಡಿ ಎಸ್ ಎಸ್ ಅಧ್ಯಕ್ಷರು ನಿಡಗುಂದಿ ಸಿಂಧೂರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇವೆ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇವೆ.
ಇಂದ ತಾವು ಆಚರಣೆ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಈ ಜಯಂತಿಯನ್ನ ಮೆರವಣಿಗೆಯ ಮೂಲಕ ಚಾಲನೆಯನ್ನ ಮಾಡ್ತಕ್ಕಂಥ ಅವಕಾಶವನ್ನ ನನಗೆ ದೊರಕಿಸಿಕೊಟ್ಟಿದ್ದಕ್ಕಾಗಿ ಇಡೀ ಭಜಂತ್ರಿ ಸಮುದಾಯಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಆ ನೂಲಿ ಚಂದಯ್ಯನ ಆಶೀರ್ವಾದ ಬಹುಶಃ ಕೊರಮ ಸಮಾಜ, ಬರ್ರಿ ಬರ್ರಿ ಲಕ್ಷ್ಮಣಣ್ಣರ, ಇಡೀ ಕೊರಮ ಸಮಾಜ ನಿಮ್ಮ ಸಮಾಜದ ಕಾಯಕ ನಿಷ್ಠೆಯನ್ನ ಎಲ್ಲ ಸಮಾಜದ ಕಾರ್ಯಕ್ರಮಗಳಲ್ಲಿ ನಿಮ್ಮ ಕಾಯಕ ನಿಷ್ಠೆಯಿಂದ ಎಲ್ಲರನ್ನ ಮೆಚ್ಚಿಸ್ತಕ್ಕಂಥ ಸಮಾಜ ಯಾವ್ದಾದ್ರು.
ಗುರು ಹಿರಿಯರು ಮತ್ತು ತಾಯಂದಿರು ಮತ್ತು ಅಕ್ಕ ತಂಗಿಯರು ಈ ನೂಲಿ ಚಂದಯ್ಯನವರ ಒಂಬೈನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ತಮ್ಮ ಹಳ್ಳಿಗಳಿಂದ ಬಂದು ತಾಲೂಕು ಮಟ್ಟದಲ್ಲಿ ಆಚರಿಸಿದ್ರು. ಅದು ಅಲ್ಲದೆ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಂತೆ ಚಂದ್ರಶೇಖರ ಗುಗ್ಲಿಯವರು ಬಂದಿದ್ದರು, ಅವರು ಈ ಚಾಲನೆಯನ್ನು ಕೊಟ್ಟರು. ಇದು ಅತಿ ವಿಜೃಂಭಣೆಯಿಂದ ಆಯಿತು. ನಮ್ಮ ಸಣ್ಣ ಸಮಾಜ, ನಮ್ಮ ಸಣ್ಣ ಸಮಾಜದ ಮೇಲೆ ಎಲ್ಲರೂ ಕಣ್ಣಿರಬೇಕು. ನಾವು ಸಮಾಜಕ್ಕಾಗಿ ಹೋರಾಡಬೇಕು. ಸಮಾಜಕ್ಕಾಗಿ ಏಳಿಗೆಗಾಗಿ ಪ್ರತಿಯೊಬ್ಬರು ನಾವು ಬೆನ್ನೆಲುಬಾಗಿ ನಿಲ್ಲಬೇಕು. ಸಮಾಜದಲ್ಲಿ ಏರಿಳಿತಗಳಿದ್ದರೂ ಅದನ್ನೆಲ್ಲ ತಿದ್ದುಕೊಂಡು ನಮ್ಮ ಸಮಾಜವನ್ನು ಒಂದು ಒಳ್ಳೆಯ ವಿಭ್ರಂಜನೆ ಮಾಡಬೇಕು. ನಮ್ಮ ನೂಲಿ ಚಂದಯ್ಯನವರ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ನಾವು ನಿಡಗುಂದಿ ತಾಲೂಕಿನಲ್ಲಿ ಯಶಸ್ವಿಯಾಗಿ ಮಾಡಿದೆವು. ಅದ್ರ ಜೊತೆ ಅವ್ರು ಮಾಡಿದಂಥ ಕಾಯಕ ಇನ್ನೂ ಯಾವುದಲ್ಲಿ ಸ್ಮರಣೀಯವಾಗಿ ನೆನೆಸ್ಕೊಳ್ಳುವಂಥದ್ದೈತಿ. ಒಂಬೈನೂರ ಹದಿನೆಂಟನೇ ಶರಣರ ಯೋಗದಲ್ಲಿ ಆದ್ರೂ ಅವ್ರು ಕಾಯಕವೇ ಕೈಲಾಸ ಅಂದರು, ಕಾಯಕವೇ ಪ್ರಸಾದ ಅಂದರು. ಅಂಥವ್ರ ಕುಲದಲ್ಲಿ ನಾವು ಹುಟ್ಟಿದವರಾದಾಗ ಈ ನಮ್ಮ ಸಮಾಜದ ಒಂದು ಏಳಿಗೆಗಾಗಿ ಪ್ರತಿಬಿಂಬವಾಗಿ ನಾವು ನಿಲ್ಲಬೇಕು. ಸಮಾಜ ನಮ್ಮದು ಭಾಳ ಸಾಂದೈತಿ, ಅದನ್ನು ಮುಂದಕ್ಕೆ ತರಬೇಕು. ಸಮಾಜಕ್ಕಿನ ಏಳಿಗೆಗಾಗಿ ಇನ್ನೂ ನಮಗೆ ಸಿಕ್ಕಿಲ್ಲ. ಕೆಲವು ಆರ್ಥಿಕ ಪರಿಸ್ಥಿತಿಯರಾಗಲಿ, ರಾಜಕೀಯ ಪರಿಸ್ಥಿತಿಯರಾಗಲಿ ಅಥವಾ ಅನೇಕ ವಿಧದಲ್ಲಿ ನಾವು ಹಿಂದದೀವು. ಅದನ್ನ ರಾಜ್ಯದ ಮುಖಂಡರು ಅದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ಮ್ಯಾಗ ಗಮನ ಹರಿಸಿ, ನಮ್ಮ ಮ್ಯಾಗ ತಮ್ಮ ಕರುಣೆ ತೋರಿ ಈ ಸಮಾಜನ ಮುಂದೆ ತರಬೇಕು. ಈ ಸಮಾಜಕ್ಕಾಗಿ ನಾವು ಇನ್ನೂ ಇದು ಹಿಂದುಳಿದೈತಲ್ಲ, ಈ ಸಮಾಜದಲ್ಲಿ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಆಗಲಿ, ರಾಜಕೀಯ ಕ್ಷೇತ್ರದಲ್ಲಿ ಆಗಲಿ, ನೌಕರಿಯಲ್ಲಿ ಆಗಲಿ, ಈ ಕ್ಷೇತ್ರದಲ್ಲಿ ನೌಕರಿಯಲ್ಲಿ ಬಹಳ ಕಮ್ಮಿ ಅದ. ಅದಕ್ಕಾಗಿ ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಕಾಳಜಿ ವಹಿಸಿ ಅವ್ರಿಗೆ ಏನಾದರೂ ಸಿಗಲಿ, ಅವ್ರಿಗೆ ಏನಾದರೂ ಒಂದು ದೊರಕಲಿ, ಈ ಸಮಾಜ ಮುಂದೆ ಬರಲಿ, ಈ ಸಮಾಜಕ್ಕಾಗಿ ತಾವು ಏನು ಮಾಡ್ತೀರಿ ಅಂತೇಳಿ ತಮ್ಮಲ್ಲಿ ನಾನು ಇನ್ನೊಮ್ಮೆ ಕೈ ಜೋಡಿಸಿ ಬೇಡ್ಕೊಂತೀನಿ. ಮಾಜಿ ಸೈನಿಕರಾದಂಥವ್ರು ನಮ್ಮಲ್ಲಿ ಬಂದ ಕೆಲಸ ಕೆಲಸ ಮಾಡಿದ್ರು, ರಾಜಕೀಯ ಗಣ್ಯ ವ್ಯಕ್ತಿಗಳು, ಊರಿನ ಗಣ್ಯ ವ್ಯಕ್ತಿಗಳು ಬಂದ ಕೆಲಸ ಈ ನಮ್ಮ ಈ ಪ್ರೋಗ್ರಾಮನ್ನು ಅತಿ ವಿಭ್ರಂಜನೆ ಏನು ಮಾಡ್ತಾರೆ. ಒಂಬೈನೂರ ಹದಿನೆಂಟನೇ ಜಯಂತ್ಯೋತ್ಸವ ನಮ್ಮ ಗುರು ಗುರುಗಳಾದಂಥ ಶ್ರೀ ನೂಲಿ ಚಂದಯ್ಯನವರನ್ನ ಇಲ್ಲಿ ಮಾಡಿ ಯಶಸ್ವಿ ಮಾಡಿ ನಿಡಗುಂದಿ ಒಂದು ತಾಲೂಕಿನಲ್ಲಿ ಅತಿ ವಿಭ್ರಂಜನೆ ಮಾಡಿದ ಕಾರ್ಯಕ್ರಮಕ್ಕೆ ನನ್ನ ಮನಸ್ಪೂರ್ವಕವಾಗಿ, ನಾನೊಬ್ಬ ಮಾಜಿ ಸೈನಿಕ, ನಾನು ನಲವತ್ತು ವರ್ಷಗಳನ್ನು ಸೇವೆಗಳನ್ನು ಈ ಭಾರತ ಮಾತೆಗೋಸ್ಕರ ಸೇವೆ ಸಲ್ಲಿಸಿ ಬಂದೆ. ನನಗೆ ಒಂದು ಒಂದು ಹೆಮ್ಮೆಯ ವಿಷಯ ಅಂತಂದ್ರೆ, ನಾನು ಇದೇ ಮೇ ಮೂವತ್ತೊಂದಕ್ಕೆ ನಲವತ್ತು ವರ್ಷಗಳ ಗಡಿ ಭದ್ರತಾ ಪಡೆಯಲ್ಲಿ ಈ ದೇಶದ ಗಡಿ ಆದಂಥ ಇಂಡಿಯನ್ ಫಸ್ಟ್ ಲೈನ್ ಡಿಫೆನ್ಸ್, ನಲವತ್ತು ವರ್ಷಗಳ ಕಾಶ್ಮೀರ ಆಯಿತು, ಪಂಜಾಬ್ ಆಯಿತು, ರಾಜಸ್ಥಾನ ಆಯಿತು, ಗುಜರಾತ್ ಆಯಿತು, ಇಂಥ ರಾಜ್ಯಗಳ ಗಡಿಗಳನ್ನು ನಾನು ಉಳಿಸಿಲ್ಲ. ಇಂಥಲ್ಲಿಲ್ಲ ನಾನು ಮೂರು ಪರಾಕ್ರಮ ನಾನು ಕಾರ್ಗಿಲ್ ಯುದ್ಧದಲ್ಲಿ ಶಾಮೀಲಾಗಿದ್ದೆ, ಆಮೇಲೆ ಸರ್ಜಿಕಲ್ ಸ್ಟ್ರೈಕ್ನಲ್ಲಿ ಇದ್ದೆ. ಅದು ಅಲ್ಲದೆ ನಾನು ಈ ನಮ್ಮ ಆಪರೇಷನ್ ಸಿಂಧೂರದಲ್ಲಿ ರಜೌರಿ ಪೂಂಚ್ದಲ್ಲಿ ಈಗ ನಾನೊಬ್ಬ ಕಮಾಂಡರ್ ಆಗಿ, ಇನ್ಸ್ಪೆಕ್ಟರ್ ಆಗಿ ಅಲ್ಲಿಂದ ನಾನು ನಿವೃತ್ತಿ ಹೊಂದಿ ನಾನು ಸ್ವಗ್ರಾಮಕ್ಕೆ ಆಗಮಿಸಿದ. ಸ್ವಗ್ರಾಮದವರು ಎಲ್ಲರೂ ನನ್ನನ್ನು ಒಳ್ಳೆಯ ವಿಭ್ರಂಜನೆಯ ಕಾರ್ಯಕ್ರಮವನ್ನು ನಡೆಸಿದರು. ಕುಲ ಬಾಂಧವರು ಇದರಲ್ಲಿ ನನಗೆ ಒಳ್ಳೆಯ ಕಾರ್ಯಕ್ರಮ ಕೊಟ್ಟರು. ಕುಲದಲ್ಲಿ ಅನೇಕ ವ್ಯಕ್ತಿಗಳು ಅನೇಕ ನಮ್ಮಲ್ಲಿ ಅದಾರ, ಅವರು ಸ್ಮರಣೀಯ ಕಾರ್ಯಕ್ರಮಗಳನ್ನು ಮಾಡಾಕ ಮತ್ತು ಮುಂದೆ ಬರ್ತಾರ. ಎಲ್ಲಾ ರಂಗದಲ್ಲಿ ಅವರು ಪಾಪ, ಆದರೆ ನಮ್ಗೆ ಯಾವ ರಂಗದಲ್ಲಿನೂ ಒಳ್ಳೆಯ ಒಂದು ಅಭಿನಯ ಸಿಗೋಲ್ದು. ಆ ಅಭಿನಯವನ್ನು ಒಳ್ಳೆಯವರು ತಾವು ಕರ್ಕೊಂಡು ಹೋದ್ರ ನಾವು ತಮ್ಮ ಜೊತೆ ಬಂದ ಕೆಲಸ ಒಳ್ಳೆಯವರಾಗಕ ಪ್ರಯತ್ನ ಮಾಡ್ತೀವಿ.
ವರದಿ ರಾಜು ಭಜಂತ್ರಿ.